ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಹಾಗೂ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಗಡೂರು ಬ್ಲಾಕ್ ನಂಜನಗೂಡು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರಂಗಸ್ವಾಮಿ ಹಾಗೂ ಶ್ರೀಕಂಠೇಶ್ವರ ದೇವಸ್ಥಾನ ವ್ಯವಸ್ಥಾಪಕ ಸಮಿತಿಯ ಮಾಜಿ ಅಧ್ಯಕ್ಷರಾದ ಹೆಜ್ಜಿಗೆ ಇಂಧನಬಾಬು ಅವರ ನೇತೃತ್ವದಲ್ಲಿ ಸಂಸದ ಸುನಿಲ್ ಬೋಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಕಂಠೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಗಿಡ ನೆಡುವ ಮೂಲಕ ಅವರ ಹುಟ್ಟುಹಬ್ಬವನ್ನು ವಿನೂತನವಾಗಿ ಆಚರಿಸಿ ಶುಭ ಕೋರಿದರು. ಇದೇ ವೇಳೆ ಮಾತನಾಡಿದ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಸ್ವಾಮಿ ಬೊಕ್ಕಳ್ಳಿ, ದಲಿತ ಮುಖಂಡರಾದ ಸೋಮಸುಂದರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಬಿ ಸ್ವಾಮಿ ಅವರು ಮಾತನಾಡಿ, ಸಂಸದ ಸುನಿಲ್ ಬೋಸ್ ರವರಿಗೆ 42ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಂಜನಗೂಡಿನಲ್ಲಿ 42 ಗಿಡ ನೆಡುವ ಮೂಲಕ ಮತ್ತು ಶ್ರೀಕಂಠೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ವಿನೂತನವಾಗಿ ಆಚರಣೆ ಮಾಡಲಾಗಿದ್ದು, ಸಂಸದ ಸುನಿಲ್ ಬೋಸ್ ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನ ದೊರಕುವಂತಾಗಲಿ, ಅವರಿಂದ ಸಾರ್ವಜನಿಕರಿಗೆ, ಬಡವರಿಗೆ ಜನಸೇವೆ ಮಾಡುವ ಅವಕಾಶ ಹೆಚ್ಚು ಸಿಗುವಂತಾಗಲಿ ಎಂದು ಶುಭ ಹಾರೈಸಿದರು.
ಚಿನ್ನಸ್ವಾಮಿ ಒಂಚೂರು ಎತ್ಕ.
ಏ ಬಕೆಟ್ ಕೆಳಗಡೆ ಮಾಡ್ತೀರಿ ಅಲ್ಲೇ ಸಿಆರ್ ಅದ್ರಲ್ಲೇ ಕೈ ತೊಳ್ಕೊತಲೆ. ತೊಳ್ಕಪ್ಪ ತೊಳ್ಕಪ್ಪ ಕೆಲಸ ಮಾಡಿದೆ. ಕಾರಣ ಗೋವಿಂದ ಗೋವಿಂದ ಗೋವಿಂದ.
ಆಯ್ತಣ್ಣ.
ಅಣ್ಣ ಅಣ್ಣ ತಿನ್ಸಣ. ಹಿಂದಕ್ಕೆ ಬಣ್ಣ ಒಂಚೂರು.
ಲೋಕಲ್ MP ಸಾಹೇಬ್ರಿಗೆ, ಅಣ್ಣ ಬಾಬಣ್ಣಂಗೆ. ಅಣ್ಣ ಅಣ್ಣ ನೀನ್ ಒಂಚೂರು
ಒಳ್ಳೇದಾಯ್ತಕ್ಕ ನಡ್ರಿ.
ಗಣೇಶ್ ಪ್ರಸಾದ್.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಹಾಂ, ಬನ್ನಿ ಸರ್. ಆಯ್ತು ಬಣ್ಣ.
ಈ ದಿನ ವರುಣಾ ವಿಧಾನಸಭಾ ಕ್ಷೇತ್ರದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸೇರಿದಂಥ ವರುಣಾ ವಿಧಾನಸಭಾ ಕ್ಷೇತ್ರದ ಮತದಾರ ಬಂಧುಗಳು ಮತ್ತು ಕಾಂಗ್ರೆಸ್ ಬಂಧುಗಳು ಮತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ಸಿನ ಬಂಧುಗಳು ಮತ್ತು ಮುಖಂಡರುಗಳು ಎಲ್ಲ ಸೇರಿ ಇವತ್ತು ನೂತನ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಸುಪುತ್ರರು.
ನಂಜನಗೂಡು ಕ್ಷೇತ್ರದ
ಸುನಿಲ್ ಬೋಸ್ರವರು ಅವರಿಗೆ 42 ವರ್ಷದ ಹುಟ್ಟುಹಬ್ಬದ ಅವ್ರಿಗೆ ಶುಭಾಶಯಗಳು ಕೋರ್ತಾ, ಜೊತೆಗೆ ಇಂದು ನಾವು ಈ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ತಾ ಅವ್ರಿಗೆ ಸುಖ, ಸಂಪತ್ತು, ಆರೋಗ್ಯ, ಅಧಿಕಾರ ಲಭಿಸಲಿ ಅಂತ ಹೇಳ್ತಾ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಎಲ್ಲ ವಿಧಾನಸಭೆಗಳಲ್ಲಿ ಹೆಚ್ಚಿನ ಕೆಲಸ ಮಾಡಿ ಅಭಿವೃದ್ಧಿಗೊಳಿಸಲಿ ಅಂತ ಹೇಳ್ತಾ, ಜೊತೆಗೆ ಅವ್ರಿಗೆ ಮತ್ತೊಮ್ಮೆ ನಾನು ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಎಲ್ಲರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಮತದಾರ ಬಂಧುಗಳ ಪರವಾಗಿ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಮತ್ತು ಶುಭಾಶಯಗಳನ್ನು ತಿಳಿಸ್ತಾ, ಈ ಸಂದರ್ಭದಲ್ಲಿ ಈ ಇಂಧನ್ ಬಾಬುರವರು ಮತ್ತು ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಹಾಜರಿದ್ದು, ಬ್ಲಾಕ್ ಕಾಂಗ್ರೆಸ್, ತಗಡೂರು ಬ್ಲಾಕ್ ಕಾಂಗ್ರೆಸ್ ಅವರ ವತಿಯಿಂದ ಮತ್ತು ವರುಣ ವಿಧಾನಸಭಾ ಕ್ಷೇತ್ರದಿಂದ, ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಅವರಿಗೆ ಎಲ್ಲರ ಪರವಾಗಿ ನಾವು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೇನೆ ಅಂತ ಕೇಳ್ತಾ ಇದ್ದೀನಿ.
ಅಲ್ಲೇ ಇರೋದೆಲ್ಲ ನಮ್ಮ ಕಡೆಯವ್ರೆ.
ನೂತನ ಯುವ ಸಂಸದರು ಸುನಿಲ್ ಬೋಸ್ ಅವರ ಹುಟ್ಟುಹಬ್ಬದ ದಿನ ಆ ಒಂದು ನೆನಪಾಗಿ ನಾವು ಇವತ್ತು ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದ ನಂಜುಂಡೇಶ್ವರಿಗೆ ಪೂಜೆ ಸಲ್ಲಿಸಿ, ನಂತರ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲವೂ ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ನಂಜನಗೂಡು ಹೌಸಿಂಗ್ ಬೋರ್ಡು ಇಲ್ಲಿ ಅವ್ರಿಗೆ ಅವರ ವಯಸ್ಸು ಏನಿದೆ 42 ಗಿಡಗಳು ಇವತ್ತು ಇಲ್ಲಿ ಅವರ ಅಭಿಮಾನಿಗಳು ಹಾಕಿದ್ದಾರೆ. ನಾವು ಅದ್ರ ಭಾಗವಹಿಸಿದ್ದೀವಿ. ಈ ಒಂದು ಗಿಡಗಳು ಮುಂದೆ ಅಭಿವೃದ್ಧಿಯಾಗಿ ಬೆಳೆದು ಸಾರ್ವಜನಿಕ ಎಲ್ಲರಿಗೂ ನೆರಳಾಗಿ ಇದು ಒಳ್ಳೆಯದಾಗಲಿ. ಅದೇ ರೀತಿ ಸುನೀಲ್ ಅವ್ರಿಗೂ ಅಧಿಕಾರ ಸಿಕ್ಕಿ ಅವರು ಒಂದು ಸಾವಿರಾರು ಜನಕ್ಕೆ ಆಶ್ರಯ ಕೊಡೋ ಒಂದು ಅಧಿಕಾರ ಸಿಕ್ಕಲಿ. ಈಗ ಸಿಕ್ಕಿದೆ, ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಲಿ ಅಂತ ನಾವು ಆ ದೇವರಲ್ಲಿ ಬೇಡ್ಕೊತೀವಿ. ಎಲ್ಲ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಬೇಡ್ಕೊತೀವಿ.
ಸುನಿಲ್ ಬೋಸ್ಗೆ.
ನೂತನ ಸಂಸದರು ಹಾಗೂ ಯುವ ನಾಯಕರಾದ ಸುನಿಲ್ ಬೋಸ್ ಅವರ ಹುಟ್ಟುಹಬ್ಬ ಪ್ರಯುಕ್ತ
ಎಲ್ರಿಗೂ ಅರ್ಧ ಕೆಜಿ
ಪೂಜೆ ಸಲ್ಲಿಸಿ ಕಾಂಗ್ರೆಸ್ ಮುಖಂಡರು ಮತ್ತು ಅವರ ಅಭಿಮಾನಿಗಳು ಪೂಜೆ ಸಲ್ಲಿಸಿ ಪಾರ್ಕ್ ಬಂದು
ನೀವು ಗೊತ್ತಿಲ್ಲ ಬಿಡಿ, ಸುಮ್ಮನೆ ಯಾಕೆ ನಿಂತ್ಕೊತೀರಿ? ಬನ್ನಿ.
42 ಗಿಡ ಹೇಳಪ್ಪ.
ಹೌಸಿಂಗ್ ಬೋರ್ಡು 40 ಗಿಡ ನೆಟ್ಟು, 42 ವರ್ಷದಕ್ಕೆ ಗಿಡ ನೆಟ್ಟು ಅವರು ಈ ಗಿಡ ಥರನೇ ಸಮೃದ್ಧಿಯಾಗಿ ಆಯುಸು ಆರೋಗ್ಯ ಕೊಡಲಿ ಅಂತ ಇಡೀ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಅವರ ಅಭಿಮಾನಿಗಳು ಕೇಳ್ಕೊಳ್ಳೋದಿಷ್ಟೇ. ಅವರು ಒಳ್ಳೆ ಕಾರ್ಯ ಕೆಲಸ ಮಾಡಿ ಒಳ್ಳೆ ಯುವ ನಾಯಕ ಇನ್ನು ಮುಂದೆ ಬೆಳೀಲಿ, ಹೆಚ್ಚಿನ ಆಯುಸು ಆರೋಗ್ಯ ಕೊಡಲಿ ಅಂತ ನಾವು ಶ್ರೀಕಂಠೇಶ್ವರ ದೇವಸ್ಥಾನ ಚಾಮುಂಡಿ ತಾಯಿಗೆ ನಾವು ಪ್ರಾರ್ಥನೆ ಮಾಡ್ತೀವಿ.